ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channelಗೆ ಸ್ವಾಗತ. ಇವಾಗೊಂದು ನಿಮಗೆ ಅದ್ಭುತವಾದಂಥ ದೇವಿ ವಾಹನನ ತೋರಿಸ್ತಾ ಇದ್ದೀನಿ. ದೇವಿ ವಾಹನ ಯಾವುದು, ಲಕ್ಷ್ಮೀ ವಾಹನ ಅನ್ನೋದು ತೋರಿಸ್ತಾ ಇದ್ದೀನಿ. ವರಮಹಾಲಕ್ಷ್ಮಿಗೆ ಇವೆಲ್ಲ ನೀವು ಸಿದ್ಧಿ ಮಾಡ್ಕೊಳ್ಳಿ. ವರಮಹಾಲಕ್ಷ್ಮಿ ಮಹಾಲಕ್ಷ್ಮಿನ ನೀವು ಯಾವ ರೀತಿಯಾಗಿ ಬೇಡ್ಕೊತೀರೋ ಆ ರೀತಿಯಾಗಿ ಆ ಮಹಾಲಕ್ಷ್ಮಿ ನಿಮಗೆ ವರನ ಕೊಡೋಂಥ ವರಮಹಾಲಕ್ಷ್ಮಿಯಾಗಿ ಬರ್ತಾಳೆ. ಅದಕ್ಕೋಸ್ಕರ ನಿಮಗೆ ಇದನ್ನೆಲ್ಲ ನಿಮಗೆ ತಿಳಿಸ್ತಾ ಇದ್ದೀನಿ. ವರಮಹಾಲಕ್ಷ್ಮಿಗೆ ವಾಹನವಾಗಿರೋಂಥ ಒಂದು ವಾಹನ ಯಾವುದು ಅನ್ನೋದು ನಿಮಗೆ ತಿಳಿಸ್ತಾ ಇದ್ದೀನಿ. ನೋಡಿ, ಇವು ಯಾವ ಥರ ಇದೆ ನೋಡಿ. ಇದು ಮಹಾಲಕ್ಷ್ಮಿಯ ವಾಹನಗಳು. ಇದು ಮಹಾಲಕ್ಷ್ಮಿಗೆ ವಾಹನಗಳು. ಇದನ್ನು ನಾವು ಪೂಜೆಯಲ್ಲಿಟ್ಟು ಮಾಡೋದ್ರಿಂದ ಒಳ್ಳೆ ನಮಗೆ ಇದನ್ನು ದಿನನಿತ್ಯನೂ ಕೂಡ ನಾವು ಎದ್ದು ಬೆಳಗ್ಗೆ ಎದ್ದು ಇದ್ರ ಮುಖ ನೋಡ್ಕೊಂಡು ಹೋಗೋದ್ರಿಂದನೂ ನಮ್ಮ ಕಾರ್ಯ ಸಿದ್ಧಿ ಆಗುತ್ತೆ. ಗೂಬೆ ಅಂತೀವಿ, ಆದ್ರೂ ಇದರಿಂದ ನಮಗೆ ಒಳ್ಳೆ ಫಲಿತಾಂಶ ಇದೆ. ಇನ್ನು ಹಲವಾರು ಇದರಿಂದ ತಂತ್ರಗಳು ಇದ್ದಾವೆ. ಇದರಲ್ಲಿ ಭಾಳ ತಂತ್ರಗಳಿದ್ದಾವೆ. ಗೂಬೆ ತಂತ್ರ ಅಂದರೆ ಅಷ್ಟಿಷ್ಟಲ್ಲ, ತಾಂತ್ರಿಕ ಕೆಲಸಗಳು ಜಾಸ್ತಿ ಇದ್ದಾವೆ. ಲಕ್ಷ್ಮೀ ಕಾರ್ಯದಲ್ಲಿಯೂ ಇದೆ. ಇಲ್ಲ ಒಂದೊಂದು ಇದರಲ್ಲಿ ಇರೋ ಪುಕ್ಕದಿಂದನೂ ನಾವು ಎಷ್ಟೋ ಕಾರ್ಯಗಳು ಮಾಡ್ಬೋದು. ಗೂಬೆ ಪುಕ್ಕದಿಂದ ಲಕ್ಷ್ಮೀ ಆಕರ್ಷಣೆ ಮಾಡ್ಕೋಬೋದು. ಗೂಬೆ ಪುಕ್ಕದಿಂದ ಲಕ್ಷ್ಮೀ ಆಕರ್ಷಣೆ, ವ್ಯಾಪಾರ ಅಭಿವೃದ್ಧಿ ಇವೆಲ್ಲ ನಾವು ಮಾಡ್ಕೋಬೋದು. ನೋಡಿ, ಇದು ನೋಡೋಕ್ಕೆ ಇಷ್ಟಿಷ್ಟು ದಪ್ಪ ಇದೆ. ಇದು ಬಂದು ಒಂದು ಕೆ ಜಿ ಇದೆ, ಒಂದು ಕೆ ಜಿ. ಇದು ಬಂದು ಇದು ತಾಮ್ರ ಅಲ್ಲ, ಕಂಚು. ಇದು ಕಂಚಿಂದು, ಕಂಚಿನಲ್ಲಿ ಮಾಡಿರೋದು. ಇದು ಆ ಥರ ಭಾಳ ವೆಯ್ಟ್ ಇದೆ. ಇದು ಬಂದು ಒಂದು ಕೆ ಜಿ ಇದೆ. ನೋಡೋಕ್ಕೆ ಇದೇನು ಒಂದು ಕೆ ಜಿನ ಅಂತೀರ, ಆದರೆ ಮುಟ್ಟು ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ ಇದು ಒಂದು ಕೆ ಜಿ ಇದೆ ಬಂದು. ಇದು ಕಂಚಿನಲ್ಲಿ ಮಾಡಿರೋದು. ಇದು ವಿಶೇಷವಾಗಿ ನಾನೇ ಮಾಡಿಸಿರೋದು ವರಮಹಾಲಕ್ಷ್ಮಿಗೆ. ಇದು ಭಾಳ ವಿಶೇಷವಾಗಿ ಇರುತ್ತೆ. ನಾವು ಇವೆಲ್ಲ ಇಡೋದ್ರಿಂದ ನಮ್ಮ ಮನೆಯಲ್ಲಿ ಒಂದೊಂದೇ ಒಂದೊಂದೇ ರೀತಿಯಲ್ಲಿ ಒಂದೊಂದು ಆಕರ್ಷಣಾ ಶಕ್ತಿ ನಾವು ಇಡಬೇಕು. ಬರೀ ನಾವು ಪೂಜೆ ಮಾಡೋದ್ರಿಂದನೇ ನಮಗೆ ಫಲ ಆಗಲ್ಲ. ಅದಕ್ಕೆ ತಕ್ಕವಾಗಿರೋಂಥ ಒಂದೊಂದು ಪದಾರ್ಥಗಳನ್ನ ಸೇರಿಸಿದಾಗ ಆಕರ್ಷಣೆ ಹೆಚ್ಚಾಗ್ತಾ ಇರುತ್ತೆ. ಈಗ ಒಂದು ಅಡುಗೆ ಮಾಡ್ತೀರಾ, ಒಂದು ಅಡುಗೆ ಮಾಡುವಾಗ ಆ ಅಡುಗೆಗೆ ಎಲ್ಲ ಐಟಮ್ಸ್ ಹಾಕಿದ್ರೇ ರುಚಿಯಾದಂಥ ಅಡುಗೆ ಆಗೋದು, ಇಲ್ಲ ಅಂದರೆ ಅದು ರುಚಿ ತಪ್ಪೋಗುತ್ತೆ. ಅದೇ ರೀತಿಯಾಗಿ ನಿಮಗೆ ನಾನು ಒಂದೊಂದು ವಿಧಾನಗಳಲ್ಲಿ ನಿಮಗೆ ತೋರಿಸ್ಕೊಂಡು ಬರ್ತಾ ಇದ್ದೀನಿ. ನೋಡಿ ಪ್ರಿಯ ವೀಕ್ಷಕರೇ, ಇದು ಈ ರೀತಿಯಾಗಿದೆ. ಇದರಲ್ಲಿ ನಿಮಗೆ ನೋಡ್ಬೋದು ಯಾವ ಯಾವ ಥರ ಇದೆ ಅಂತ. ಇವೆಲ್ಲ ವರಮಹಾಲಕ್ಷ್ಮಿಗೆ ನೀವು ಇಡಿ, ವರಮಹಾಲಕ್ಷ್ಮಿಗೆ ಆನೆಗಳು ತಂದಿಡಿ, ಮತ್ತು ಇದು ಈ ಥರ ಗೂಬೆಗಳಿಡಿ ವರಮಹಾಲಕ್ಷ್ಮಿಗೆ. ಇದೆಲ್ಲ ವಿಶೇಷವಾಗಿ ವಾಹನ ಮಹಾಲಕ್ಷ್ಮಿಗೆ. ಮಹಾಲಕ್ಷ್ಮಿ ಇರೋ ಜಾಗದಲ್ಲಿ ವಾಹನ ಇಡಲೇಬೇಕು. ಇದನ್ನು ವಾಹನ ಇಡಲಿಲ್ಲ ಅಂದರೆ ಈಗ ಒಂದು ಅವ ಏನೇ ದೇವ್ರಿಗಾದ್ರೂ ಒಂದೊಂದು ವಾಹನ ಇರುತ್ತೆ. ಶಿವನಿಗೆ ನಾ ಹಾವು ಇರುತ್ತೆ, ಮತ್ತು ನಂದಿ ಇರುತ್ತೆ, ಮತ್ತು ದುರ್ಗಾಗೆ ಸಿಂಹ ಇರುತ್ತೆ. ಈ ಥರ ಲಕ್ಷ್ಮಿಗೆ ವಾಹನ ಅಂದರೆ ಇದು ಗೂಬೆ. ಅದರಿಂದ ನೀವು ನಮಗೆ ನಮ್ಮ ಕಷ್ಟಗಳನ್ನ ನಾವು ಪರಿಹಾರ ಮಾಡ್ಕೊಳ್ಳೋಕ್ಕೋಸ್ಕರ ನಾವು ಏನಕ್ಕಾಗಿ ಸಾಧನೆ ಮಾಡ್ತಿದ್ದೀವಿ, ಏನಕ್ಕಾಗಿ ನಾವು ದುಡಿತಾ ಇದ್ದೀವಿ, ಲಕ್ಷ್ಮಿಗೋಸ್ಕರ. ಆ ಲಕ್ಷ್ಮಿನ ಹೆಂಗೆ ಗಳಿಸೋದು, ಅದಕ್ಕೆಲ್ಲ ಒಂದೊಂದು ತಂತ್ರಗಳು ತಂತ್ರಗಳು ಇದನ್ನೆಲ್ಲ ನಾವು ಕಲಿತಾಗ ತಂತ್ರಗಳನ್ನ ಸಮೃದ್ಧಿಯಾಗಿ ನಾವು ಮಾಡಿಕೊಂಡು ನಮ್ಮ ಜೀವನನ ನಾವು ಸರಿ ಮಾಡಿಕೊಂಡು ಮೇಲೇರ್ಬೋದು. ಇಲ್ಲ ನಮಗೇನು ಬರಲ್ಲ, ಏನೂ ಆಗಲ್ಲ ಅಂದರೆ ನಾವು ಕೆಳಮಟ್ಟಕ್ಕೆ ಹೋಗ್ತಿರ್ತೀವಿನ, ಮೇಲೇರೋಕ್ಕಾಗೋದಿಲ್ಲ. ಅದರಿಂದ ನಿಮಗೆಲ್ಲ ನಾನು ತಿಳಿದಿರೋದನ್ನೆಲ್ಲ ನಿಮಗೆ ತಿಳಿಸ್ತಾ ಇದ್ದೀನಿ ಪ್ರಿಯ ವೀಕ್ಷಕರೇ. ನೀವು ಮುಂದೆ ಬ ಎದ್ದೋಳಿ, ಮುಂದೆ ಚೆನ್ನಾಗಿರಿ, ಕಷ್ಟಗಳೆಲ್ಲ ದೂರ ಮಾಡ್ಕೊಳ್ಳಿ ಅಂತ ನನಗೆ ತಿಳಿದಿರೋಷ್ಟು ನಾನು ನಿಮಗೆ ನಿಮಗೆಲ್ಲ ನಾನು ಹೇಳ್ತಾ ಇದ್ದೀನಿ. ಅದನ್ನು ಯಾರ್ಯಾರ ಅದೃಷ್ಟ ಹೆಂಗೆಂಗಿದೆಯೋ ನನಗೆ ಗೊತ್ತಿಲ್ಲ, ಆದರೆ ತಿಳ್ಕೊಂಡಂಥವ್ರು ಮಾಡ್ಕೊತಾರೆ. ಇನ್ನೂ ಅವ್ರ ಕಷ್ಟ ಪರಿಹಾರ ಆಗಿಲ್ಲ ಅಂದರೆ ಅವರು ಅದನ್ನು ಅವ್ರಿಗೆ ಯಾವುದು ಆಲನೆ ಮಾಡೋದಿಲ್ಲ. ಅದರಿಂದ ನೀವು ಎಷ್ಟೆಷ್ಟೋ ಮಾಡ್ತೀರಾ, ಅದರಲ್ಲಿ ಇಂಥವೆಲ್ಲ ನೀವು ಇಟ್ಕೊಳ್ಳಿ. ಇವೆಲ್ಲ ಪ ಪ ಇದು ಏನು ಕಂಚಿನಲ್ಲಿ ಹಿರ್ ಮಾಡಿಸಿರೋದು. ಇದು ತಾಮ್ರ ಅಲ್ಲ, ಹಿತ್ತಾಳೆ ಅಲ್ಲ, ಪಂಚಲೋಹ ಅಲ್ಲ, ಕಂಚು. ಕಂಚು ಅಂದರೆ ಭಾಳ ಪವರ್ಫುಲ್ಲಾಗಿದೆ. ಆಗಿನ ಕಾಲದಲ್ಲಿ ಕಂಚಿನಲ್ಲೇ ತಟ್ಟೆಯಲ್ಲಿ ಊಟ ಮಾಡ್ತಾಯಿದ್ರು. ಈಗ ನಾನು ಈ ಕಂಚಿನಲ್ಲೇ ಮಾಡಿದ್ದೀನಿ. ನೀವು ಕೈನಲ್ಲಿ ಮುಟ್ಟಿದಾಗ ಎಷ್ಟು ತೂಕ ಇದೆ ಅನ್ನೋದು ಗೊತ್ತಾಗುತ್ತೆ. ಇದು ಬಂದು ಅರ್ಧ ಕೆ ಜಿ ಮೇಲಿದೆ, ಮುಕ್ಕಾಲು ಕೆ ಜಿ ಇದೆ. ನೋಡೋದಕ್ಕೆ ಇಷ್ಟಿದೆ, ಒಂದು ಮುಕ್ಕಾಲು ಕೆ ಜಿ ಇದೆ. ಇದು ಬಂದು ನೋಡೋಕ್ಕೆ ಇಷ್ಟೇ ಇಷ್ಟಿದೆ, ಕಾಲು ಕೆ ಜಿ ಇದೆ. ಇದು ಕಾಲು ಕೆ ಜಿ ಇದೆ. ಇದು ಇದನ್ನು ನೋಡಿದ್ರೆ ನೀವು ನಿಂಬಲ್ಲ, ಅಷ್ಟೇ ಇದೆ. ಇದು ಕಾಲು ಕೆ ಜಿ ಸ್ವಲ್ಪ ಕಮ್ಮಿ ಇರ್ಬೋದು. ಈ ರೀತಿಯಾಗಿದೆ. ಈ ಥರ ಇರೋದನ್ನು ನೀವು ಮನೆಯಲ್ಲಿಟ್ಟು ಈಗ ನೀವು ಯಾರಿಗೆ ಇದು ವಿಶೇಷ ಅಂದರೆ ಪುಷ್ಯ ನಕ್ಷತ್ರದವ್ರಿಗೆ ಭಾಳ ವಿಶೇಷ ಇದು. ಗೂಬೆನೇ ಅವ್ರ ವಾಹನ ಅಂದರೆ ಪುಷ್ಯ ನಕ್ಷತ್ರದವ್ರಿಗೆ ಗೂಬೆ ವಾಹನ ಅವ್ರಿಗೆ. ಅದರಿಂದ ಅವ್ರಿಗೆ ಭಾಳ ವಿಶೇಷ ಈ ಗೂಬೆ. ಗೂಬೆ ಅಂದರೆ ಭಾಳ ಅವ್ರಿಗೆ ತುಂಬ ವಿಶೇಷವಾದ ಪಕ್ಷಿ ಅದು ಅವ್ರದ್ದು. ಪುಷ್ಯ ನಕ್ಷತ್ರದ ಅವ್ರ ಜಾತಕದ ಪಕ್ಷಿ, ಪುಷ್ಯ ನಕ್ಷತ್ರದ ಜಾತಕದ ಪಕ್ಷಿ ಬಂದು ಗೂಬೆ. ಅದರಿಂದ ಯಾರೂ ಆಗಲಿ ಪುಷ್ಯ ನಕ್ಷತ್ರದ ಅಂತಲ್ಲ, ಎಲ್ಲರೂ ಇದನ್ನು ಸಿದ್ಧಿ ಮಾಡ್ಕೋಬೋದು. ಇದನ್ನು ನೀವು ವರಮಹಾಲಕ್ಷ್ಮಿಗೆ ಸಿದ್ಧಿ ಮಾಡಿಕೊಂಡು ಮನೇಲಿ ಮಹಾಲಕ್ಷ್ಮಿನ ಆಹ್ವಾನ ಮಾಡ್ಕೊಳ್ಳಿ. ಆಹ್ವಾನ ಮಾಡಿಕೊಂಡು ನಿಮ್ಮ ಮನೆಯಲ್ಲಿ ಸಿರಿ ಸಂಪತ್ತುಗಳು ತುಂಬಲಿ. ಇದು ತಾಂತ ತಾಂತ್ರಿಕ ಕೆಲಸಕ್ಕೂ ಬರುತ್ತೆ. ಇದು ತಾಂತ್ರಿಕ ಕೆಲಸ ಅಂದರೆ ನೋಡಿ, ಇದರಲ್ಲಿ ತಾಂತ್ರಿಕ ಕೆಲಸನೂ ಮಾಡ್ತಾರೆ. ಇದಕ್ಕೆ ಇದು ಹೋಲಿಟ್ಟಿರೋದು, ಇದರಿಂದ ತಾಂತ್ರಿಕ ಕೆಲಸ ಮಾಡ್ಬೋದು. ಲಕ್ಷ್ಮಿಗೂ ಆಗುತ್ತೆ, ತಾಂತ್ರಿಕ ಕೆಲಸನೂ ಆಗುತ್ತೆ. ಇದರಲ್ಲಿ ಈ ರೀತಿ ಇದೆ.
ಇದರಿಂದ ಭಾಳ ಇನ್ನೂ ಹಲವಾರು ಕಾರ್ಯಗಳನ್ನ ಮಾಡ್ತಾರೆ. ಇದರಿಂದ ಒಂದರಲ್ಲ ಎರಡಲ್ಲ ಹಲವಾರು ರೀತಿಯಲ್ಲಿ ತಾಂತ್ರಿಕ ಕೆಲಸಕ್ಕೆ ಇದೆಲ್ಲ ಮಾಡ್ಬೋದು. ಲಕ್ಷ್ಮಿನ ತಾಂತ್ರಿಕ ಮಾಡಿ ಇದರಲ್ಲಿ ಮೂಲಿಕೆಗಳು ತುಂಬಿ ಲಕ್ಷ್ಮಿನ ಹವಾನೆ ಮಾಡಿಕೊಂಡು ಲಕ್ಷ್ಮೀ ಯಂತ್ರಗಳು ಬರೆದು ಲಕ್ಷ್ಮೀ ಮೂಲ ಮಂತ್ರನ ಬರೆದು ಲಕ್ಷ್ಮೀ ಮೂಲಿಕೆಗಳನ್ನ ಹಾಕಿ ಇದರಲ್ಲಿ ಚಕ್ರ ಹಾಕಿ ಇದರಲ್ಲಿ ಗೂಬೆ ಒಂದು ಇದರಲ್ಲಿ ಹಾಕಿ ಹವಾನೆ ಮಾಡಿದಾಗ ಲಕ್ಷ್ಮಿ ಆಕರ್ಷಣೆ ಆಗುತ್ತೆ. ಇದರಲ್ಲಿ ತಂತ್ರ ಮಾಡೋದಕ್ಕೆ ಈ ರೀತಿ ಓಲ ಹಾಕಿರೋದು. ಇದು ವಿಪರೀತವಾದಂಥ ತಂತ್ರಗಳಿದ್ದಾವೆ ಪ್ರಿಯ ವೀಕ್ಷಕರೇ. ಹಲವಾರು ತಂತ್ರಗಳು ಮಂತ್ರಗಳು ಎಲ್ಲ ಇದ್ದಾವೆ. ಇವೆಲ್ಲ ನಿಮಗೆ ವಿಧಾನಗಳು ಯಾವುವು ಮುಚ್ಚು ಮರೆ ಇಲ್ಲದೆ ನಿಮಗೆಲ್ಲ ತಿಳಿಸ್ತಾ ಇದ್ದೀನಿ. ಮಹಾಲಕ್ಷ್ಮಿನ ತಂತ್ರ ಮಾಡಿ ನಮ್ಮ ಮನೆಯಲ್ಲಿ ಅವಳನ್ನ ನಾವು ಮನೆಯಲ್ಲಿ ಅವಳನ್ನ ಎಲ್ಲೂ ಹೋಗ್ದಂಗೆ ಬಂಧಿಸಿಟ್ಕೊಳ್ಳೋದಕ್ಕೆ, ಆ ಮಹಾಲಕ್ಷ್ಮಿ ನಮ್ಮನ್ನು ಬಿಟ್ಟು ಆ ಚಂಚಲೆ ಮಹಾಲಕ್ಷ್ಮಿ ಅವಳು ಚಂಚಲೆಯಾಗಿ ಹೋಗ್ಬಿಡ್ಬಾರ್ದು ಅಂತ ಆ ತಾಯಿನ ನಾವು ಬಂಧಿಸಿ ಮನೆಯಲ್ಲಿ ಇಟ್ಕೊಂಡು ಪೂಜೆ ಮಾಡೋದ್ರಿಂದ ನಮ್ಮ ಮನೆಯಲ್ಲಿ ನೂರಾರು ವರ್ಷಗಳು ಜನಗಳು ಯಾವ್ಯಾವ ರೀತಿಯಾಗಿ ಆ ಕಾಲದಲ್ಲಿ ಮಾಡ್ತಿದ್ರು ಅಂದರೆ ಅದು ತಾವು ನೂರಾರು ವರ್ಷಗಳು ಅವರು ಮನೆ ಮಕ್ಕಳು ಮೊಮ್ಮಕ್ಕಳು ಮೊಮ್ಮಕ್ಕಳು ಈ ರೀತಿಯಾಗಿ ಅವರು ಕೆಲವರು ಆ ಕಾಲದಲ್ಲಿ ಮ ತಿಳಿದಂಥ ವಿದ್ಯಾ ವಿದ್ಯಾವಂತರು ಬಂಧಿಸಿಟ್ಕೊಳ್ತಿದ್ರು. ಈಗ ಅದೆಲ್ಲ ಯಾರಿಗೂ ತಿಳಿದಿಲ್ಲ. ಅದರಿಂದ ನಿಮಗೂ ಇವೆಲ್ಲ ತಿಳಿಸ್ತಿದ್ದೀನಿ. ಇದನ್ನು ವರಮಹಾಲಕ್ಷ್ಮಿಗೆ ನೀವು ಇದನ್ನು ಸಿದ್ಧಿ ಮಾಡಿಕೊಂಡು ಪೂಜೆ ಮಾಡಿ. ಈ ಪೂಜೆ ಮಾಡೋ ವಿಧಾನಗಳು ನಿಮಗೆ ಇನ್ನೂ ಒಂದೊಂದು ವಿಡಿಯೋನಲ್ಲಿ ತಿಳಿಸ್ತೀನಿ. ಮಹಾಲಕ್ಷ್ಮಿನ ಆಕರ್ಷಣೆ ಮಾಡೋಕ್ಕೆ ಒಲಿಸ್ಕೊಳ್ಳೋಕ್ಕೆ ಆ ಗೂಬೆನಲ್ಲಿ ವಿಧಾನಗಳಿದ್ದಾವೆ. ಅವೆಲ್ಲ ನಿಮಗೆ ಮುಂದೆ ಮುಂದೆ ನಾನು ತಿಳಿಸ್ತೀನಿ. ಪ್ರಿಯ ವೀಕ್ಷಕರೇ, ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.